ಪ್ರೀತಿಯ SSLC ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿನ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ ಕೃತಿಯಿಂದ ಆರಿಸಿದ ಸುಕುಮಾರ ಸ್ವಾಮಿಯ ಕತೆ ಎಂಬ ಗದ್ಯದ ಸರಳ ವಿವರಣೆಯನ್ನು ನೋಡೋಣ. ಭಾರತಕ್ಕೆ ಜಂಬೂ ದ್ವೀಪ ಎಂಬ ಹೆಸರಿದೆ. ಇಂತಹ ಭಾರತದ ದಕ್ಷಿಣ ಭಾಗದಲ್ಲಿ ಅವಂತಿ ಎಂಬ ನಾಡಿತ್ತು. ಆ ನಾಡಿನಲ್ಲಿ ಉಜ್ಜೇನಿ ಎಂಬ ಪಟ್ಟಣವಿತ್ತು. ಆ ಪಟ್ಟಣದಲ್ಲಿ ಇಂದ್ರದತ್ತ ಎಂಬ ಒಬ್ಬ ವ್ಯಾಪಾರಿ ಇದ್ದನು. ಅವನ ಪತ್ನಿ ಗುಣಮತಿ. ಇಂದ್ರದತ್ತ ಹಾಗೂ ಗುಣಮತಿಗೆ ಜನಿಸಿದ ಮಗನೇ ಸೂರದತ್ತ. ಅದೇ ಉಜ್ಜೇನಿ ಪಟ್ಟಣದಲ್ಲಿ 32 ಕೋಟಿ ಚಿನ್ನಗಳ ಒಡೆಯನಾಗಿದ್ದ ಸುಭದ್ರ ಎಂಬ ಸೆಟ್ಟಿಯಿದ್ದ. ಅವನ ಪತ್ನಿಯ ಹೆಸರು ಸರ್ವಯಶಿ. ಇವರಿಬ್ಬರಿಗೆ ತ್ರಿವೇದಿಯಾಗಿದ್ದ ದೇವನು ಬಂದು ಯಶೋಭದ್ರೆ ಎಂಬ ಮಗಳಾಗಿ ಹುಟ್ಟಿದನು. ಸುಭದ್ರ ಹಾಗೂ ಸರ್ವಯಶಿಯ ಮಗಳಾದ ಯಶೋಭದ್ರೆಯನ್ನು ಇಂದ್ರದತ್ತ ಹಾಗೂ ಗುಣಮತಿಯ ಮಗನಾದ ಸೂರದತ್ತನಿಗೆ ವಿವಾಹ ಮಾಡಿಕೊಟ್ಟರು. ಸೂರದತ್ತ ಹಾಗೂ ಯಶೋಭದ್ರೆಗೆ ನಾಗಶ್ರೀಯಾಗಿದ್ದ ದೇವನು ಬಂದು ಸುಕುಮಾರ ಸ್ವಾಮಿ ಎಂಬ ಮಗನಾಗಿ ಹುಟ್ಟಿದನು. ಸುಕುಮಾರ ಸ್ವಾಮಿ ಹುಟ್ಟಿದಾಗ ಆತನ ತಂದೆಯಾದ ಸೂರದತ್ತನಿಗೆ ಜೀವನದಲ್ಲಿ ವೈರಾಗ್ಯ ಮೂಡಿ ಸುಕುಮಾರ ಸ್ವಾಮಿಗೆ ಸೆಟ್ಟಿ ಪಟ್ಟವನ್ನು ಕಟ್ಟಿ ತಪಸ್ಸಿಗೆ ಹೊರಟು ಹೋದನು. ಸುಕುಮಾರ ಸ್ವಾಮಿ ಯೌವನ ಅಂದರೆ ತಾರುಣ್ಯ ಅವಸ್ಥೆಗೆ ಬಂದು ಅತ್ಯಂತ ರೂಪ, ಲಾವಣ್ಯ, ಕಾಂತಿಯಿಂದ ಕೂಡಿದವನಾಗಿದ್ದ. ಆತನಿಗೆ 32 ಲತಾಗೃಹಗಳು, ಅತ್ಯಂತ ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿಯಿಂದ ಕೂಡಿದ ದೇವ ಕನ್ಯೆಯರನ್ನು ಹೋಲುವ 32 ಮಂದಿ ದಿವ್ಯ ಸ್ತ್ರೀಯರು, 32 ಕೋಟಿ ಚಿನ್ನ, ಪಂಚರತ್ನಗಳಿದ್ದವು. ಇವುಗಳೊಂದಿಗೆ ಸುಕುಮಾರ ಸ್ವಾಮಿ ಅತ್ಯಂತ ವೈಭೋಗದ ಜೀವನವನ್ನು ನಡೆಸುತ್ತಾ ಸುಖವಾಗಿದ್ದನು. ಹೀಗಿರುವಾಗ ಒಂದು ದಿನ ಜ್ಯೋತಿಷಿಯೊಬ್ಬ ಬಂದು ಸುಕುಮಾರ ಸ್ವಾಮಿ ಯಾವಾಗ ಋಷಿಯ ರೂಪವನ್ನು ಕಾಣುತ್ತಾನೋ ಅಂದು ಆತ ತಪಸ್ಸಿಗೆ ತೆರಳುತ್ತಾನೆ ಎಂದು ಹೇಳಿದನು. ಈ ಮಾತನ್ನು ಕೇಳಿದ ತಾಯಿ ಯಶೋಭದ್ರೆ ತನ್ನ ಮನೆಯೊಳಗೆ ಯಾವ ಋಷಿಗಳನ್ನೂ ಬಿಡದಂತೆ ಬಾಗಿಲ ಬಳಿಯ ಕಾವಲುಗಾರರಿಗೆ ಆಜ್ಞೆ ಮಾಡಿದಳು. ಹಾಗೆಯೇ ಕಾಲ ಕಳೆಯಿತು. ಮತ್ತೊಂದು ದಿವಸ ರತ್ನದ್ವೀಪದಿಂದ ಒಬ್ಬ ವ್ಯಾಪಾರಿ ಲಕ್ಷ ದಿನಾರ ಅಂದರೆ ಲಕ್ಷ ಚಿನ್ನದ ನಾಣ್ಯಗಳು ಬೆಲೆ ಬಾಳುವಂತಹ ರತ್ನಗಳಿಂದ ಕೂಡಿದ ಕಂಬಳಿಗಳನ್ನು ಮಾರುವ ಸಲುವಾಗಿ ಉಜ್ಜೇನಿ ಪಟ್ಟಣಕ್ಕೆ ಬಂದು ಆ ಪಟ್ಟಣವನ್ನು ಆಳುತ್ತಿದ್ದ ವೃಷಭಾಂಕ ಎಂಬ ರಾಜನಿಗೂ ಜ್ಯೋತಿರ್ಮಾಲೆ ಎಂಬ ರಾಣಿಗೂ ತೋರಿಸಿದನು. ಅವರು ಕಂಬಳಿಗಳ ಬೆಲೆಯನ್ನು ಕೇಳಿದಾಗ ವ್ಯಾಪಾರಿ ಲಕ್ಷ ದಿನಾರಗಳು ಎಂದು ಹೇಳಿದನು.
ಇದನ್ನು ಕೇಳಿದ ವೃಷಭಾಂಕ ಅದನ್ನು ಖರೀದಿಸಲಾಗದೆ ಹೋಗಲು ಹೇಳಿದನು. ಹೀಗೆ ಪಟ್ಟಣವನ್ನೆಲ್ಲ ಸುತ್ತಿ ಕಂಬಳಿ ವ್ಯಾಪಾರಿ ಯಾರೂ ಕಂಬಳಿಯನ್ನು ಖರೀದಿಸದಿದ್ದಾಗ ಆ ರತ್ನ ಕಂಬಳಿಗಳನ್ನು ತೆಗೆದುಕೊಂಡು ಹೋಗಿ ಯಶೋಭದ್ರೆಗೆ ತೋರಿಸಿದಾಗ ಯಶೋಭದ್ರೆ ಕಿಂಚಿತ್ ಯೋಚಿಸದೆ ಲಕ್ಷ ದಿನಾರಗಳನ್ನು ಕೊಟ್ಟು ರತ್ನ ಕಂಬಳಿಗಳನ್ನು ಖರೀದಿಸಿ ಒಂದೊಂದರಲ್ಲಿ 4 ತುಂಡುಗಳಾಗಿ ಮಾಡಿ ಒಟ್ಟು 32 ತುಂಡುಗಳನ್ನಾಗಿ ಮಾಡಿ ತನ್ನ 32 ಮಂದಿ ಸೊಸೆಯಂದಿರಿಗೆ ಹಂಚಿದಾಗ ಅವರು ಅದನ್ನು ತಮ್ಮ ತಮ್ಮ ಚಪ್ಪಲಿಗಳಿಗೆ ಸಿಕ್ಕಿಸಿಕೊಂಡರು. ಈ ವಿಷಯವನ್ನು ರಾಜ ವೃಷಭಾಂಕನು ಕೇಳಿ ಆಶ್ಚರ್ಯಪಟ್ಟು ಅವರ ವೈಭವವನ್ನು ನೋಡುವ ಸಲುವಾಗಿ ಮನೆಗೆ ಬರುತ್ತಿರುವ ವಿಚಾರವನ್ನು ಕೇಳಿ ಯಶೋಭದ್ರೆ ರಾಜನು ಬರುವ ದಾರಿಯಲ್ಲೆಲ್ಲ ಪಂಚರತ್ನಗಳಿಂದ ರಂಗೋಲಿಯನ್ನು ಹಾಕಿಸಿ ನೇತ್ರ, ಪಟ್ಟು, ದುಕೂಲ, ಚೀನಾ ಎಂಬ ಬಗೆಯ ರೇಷ್ಮೆ ವಸ್ತ್ರಗಳನ್ನು ಹಾಸಿ ಚಿನ್ನದಿಂದ ಕೂಡಿದ ಮುತ್ತಿನ ಹಾರಗಳಿಂದ ತೋರಣವನ್ನು ಕಟ್ಟಿಸಿ ರಾಜನ ಬರುವಿಕೆಯನ್ನು ಕಾಯುತ್ತಿರುವಾಗ ರಾಜನು ಬಂದು ದೇವೇಂದ್ರನ ಅರಮನೆಯನ್ನು ಹೋಲುವ ಭವನವನ್ನು ಪ್ರವೇಶಿಸಿ ಆಶ್ಚರ್ಯಚಕಿತನಾಗಿ ದೈವಲೋಕವನ್ನು ಪ್ರವೇಶಿಸಿದ ಪುಣ್ಯವಂತನಂತೆ ವೈಭವದಿಂದ ಹಾಸಿಗೆಯ ಮೇಲೆ ಕುಳಿತು ಸುಕುಮಾರ ಎಲ್ಲಿದ್ದಾನೆ ಎಂದು ಕೇಳಿದಾಗ ಯಶೋಭದ್ರೆ, ಸ್ವಾಮಿ, ಅವನು ಬಹಳ ಸಾಧು, ನೀವು ಬಂದಿರುವುದು ಅವನಿಗೆ ತಿಳಿದಿಲ್ಲ, ಅವನು ಮನೆಯ ಮೇಲಿನ ಮಹಡಿಯಲ್ಲಿ ಇದ್ದಾನೆ ಎಂದು ಹೇಳುತ್ತಾಳೆ. ಆಗ ರಾಜ ವೃಷಭಾಂಕ ಆತನನ್ನು ತನ್ನ ಬಳಿ ಬರಹೇಳಿ ಎಂದು ಹೇಳಿದಾಗ ತಾಯಿ ಯಶೋಭದ್ರೆ ಮಗನ ಬಳಿ ಹೋಗಿ, ಮಗನೇ, ಅರಸರು ಬಂದಿದ್ದಾರೆ, ಬಾ ಹೋಗೋಣ ಎಂದು ಹೇಳಿದಾಗ ಸುಕುಮಾರ, ಅರಸರು ಎಂದರೆ ಯಾರು ಎಂದು ಕೇಳುತ್ತಾನೆ. ಆಗ ಯಶೋಭದ್ರೆ, ನಮ್ಮನ್ನು ಆಳುವವರು ಎನ್ನಲು ಸುಕುಮಾರ ಸ್ವಾಮಿಯು, ನಮ್ಮನ್ನು ಆಳುವವರೂ ಇದ್ದಾರೆಯೇ ಎಂದು ಆಶ್ಚರ್ಯಪಟ್ಟು ತಾಯಿಯ ಮಾತನ್ನು ಮೀರಲಾರದೆ ಬಂದನು. ಸುಕುಮಾರ ಸ್ವಾಮಿಯು ಬರುತ್ತಿರುವುದನ್ನು ಕಂಡ ರಾಜನು ಕಣ್ಣುಗಳಿದ್ದುದಕ್ಕೂ ಸಾರ್ಥಕವಾಯಿತು ಎಂದು ಪ್ರತ್ಯಕ್ಷ ಕಾಮದೇವನನ್ನು ಅಪ್ಪಿಕೊಳ್ಳುವಂತೆ ಅಪ್ಪಿಕೊಂಡು ಶ್ರೇಷ್ಠವಾದ ಹಾಸಿಗೆಯ ಮೇಲೆ ತನ್ನೊಂದಿಗೆ ಸುಕುಮಾರ ಸ್ವಾಮಿಯನ್ನು ಕೂರಿಸಿಕೊಂಡನು. ಆಗ ಸಜ್ಜನರು, ಸೇವಕರು ಮಂಗಳಕರವಾದ ಬಿಳಿ ಸಾಸುವೆಗಳನ್ನು ಅವರಿಬ್ಬರ ಮೇಲೆ ಮಂತ್ರಾಕ್ಷತೆಯಾಗಿ ಹಾಕಿದರು. ಬಿಳಿ ಸಾಸುವೆ ಕಾಳುಗಳು ಸುಕುಮಾರಸ್ವಾಮಿ ಕುಳಿತಿದ್ದ ಆಸನದಲ್ಲಿ ಒತ್ತಿದ್ದರಿಂದ ಆತ ತನ್ನ ಸೊಂಟವನ್ನು ಅಲುಗಾಡಿಸಿದನು. ಸುತ್ತಲಿನ ದೀಪವನ್ನು ನೋಡಿದಾಗ ಸುಕುಮಾರಸ್ವಾಮಿಯ ಕಣ್ಣುಗಳಿಂದ ಕಣ್ಣೀರು ಸುರಿಯಲಾರಂಭಿಸಿತು. ಇದನ್ನು ನೋಡಿದ ರಾಜನು ಸುಕುಮಾರಸ್ವಾಮಿಗೆ ರೋಗಗಳಿವೆ ಎಂದು ಭಾವಿಸಿದನು. ಅಷ್ಟರಲ್ಲಿ ಸ್ನಾನಕ್ಕೆ ಬನ್ನಿ ಎನ್ನಲು ರಾಜನು ಹಾಗೆಯೇ ಆಗಲಿ ಎಂದು ಸ್ನಾನ ಮಾಡುವ ಸಲುವಾಗಿ ರತ್ನಮಯವಾದ ನೆಲೆಗಟ್ಟುಳ್ಳ ಕೊಳದಲ್ಲಿ ಸ್ನಾನ ಮಾಡುತ್ತಿರುವಾಗ ತನ್ನ ಬೆರಳಿನಲ್ಲಿದ್ದ ಬೆಲೆ ಬಾಳುವ ಅನರ್ಘ್ಯವಾದ ಉಂಗುರವನ್ನು ಕಳೆದುಕೊಂಡನು. ಅದನ್ನು ಹುಡುಕುವ ಸಲುವಾಗಿ ಕೊಳದ ತೂಬನ್ನು ತೆಗೆದು ನೀರನ್ನು ಬಿಟ್ಟನು. ಆಗ ಅಲ್ಲಿ ದೇವೇಂದ್ರನ ಖಜಾನೆಯನ್ನು ತೆರೆದಂತೆ ವಿವಿಧ ಬಗೆಯ ಸ್ವರ್ಣಾಭರಣಗಳನ್ನು ಕಂಡು ಆಶ್ಚರ್ಯಪಟ್ಟನು.
ರಾಜನನ್ನು ಊಟಕ್ಕೆ ಕರೆಯಲಾಯಿತು. ಸುಕುಮಾರ ಸ್ವಾಮಿಯ ಜೊತೆಯಲ್ಲಿ ಊಟಕ್ಕೆ ಕುಳಿತು ವಿವಿಧ ಬಗೆಯ ಸವಿಯಾದ ಆಹಾರವನ್ನು ಸೇವಿಸುತ್ತಿದ್ದನು. ಆಗ ಸುಕುಮಾರ ಸ್ವಾಮಿ ಅರ್ಧ ಆಹಾರವನ್ನು ನುಂಗಿ ಅರ್ಧ ಆಹಾರವನ್ನು ಉಗುಳುತ್ತಿರುವುದನ್ನು ರಾಜನು ನೋಡಿ, ಇದೂ ಕೂಡ ಒಂದು ಬಗೆಯ ರೋಗ, ಆಹಾರದ ಮೇಲೆ ರುಚಿಯಿಲ್ಲದಿರುವುದು ಎಂದು ಭಾವಿಸಿದನು. ಊಟದ ಬಳಿಕ ರಾಜನಿಗೆ ಗಂಧ, ತಾಂಬೂಲ, ಹೂಮಾಲೆ, ಬೆಲೆ ಬಾಳುವ ಬಟ್ಟೆ ಹಾಗೂ ಆಭರಣಗಳನ್ನು ತಂದುಕೊಟ್ಟಾಗ ರಾಜನು ವಸ್ತ್ರಾಭರಣಗಳನ್ನು ತೊಟ್ಟು ಅಲಂಕಾರ ಮಾಡಿಕೊಂಡು ಸುಖ ಸಂತೋಷದಿಂದ ಇದ್ದನು. ಅದೇ ಸಮಯಕ್ಕೆ ರಾಜನು ಯಶೋಭದ್ರೆಯ ಬಳಿ, ಅಮ್ಮ, ನನ್ನ ತಮ್ಮನಾದ ಸುಕುಮಾರನಿಗೆ ಸೊಂಟ ನೋವಿಗೂ ಕಣ್ಣೀರು ಬರುವುದಕ್ಕೂ ಆಹಾರದ ಮೇಲಿನ ಅರುಚಿಗೂ ಏಕೆ ಮದ್ದನ್ನು ಮಾಡಿಸಲಿಲ್ಲ ಎಂದು ಕೇಳಿದಾಗ ಯಶೋಭದ್ರೆ, ದೇವ, ಅವನಿಗೆ ಯಾವುದೇ ಬಗೆಯ ರೋಗವಿಲ್ಲ. ಮಂತ್ರಾಕ್ಷತೆಯಾಗಿ ಹಾಕಿದ ಬಿಳಿ ಸಾಸಿವೆಗಳು ಒತ್ತಿದಾಗ ಸಹಿಸದಾದನು. ಯಾವಾಗಲೂ ಮಾಣಿಕ್ಯದ ಬೆಳಕಿನಲ್ಲಿ ಇರುವುದರಿಂದ ದೀಪದ ಬೆಳಕನ್ನು ಸಹಿಸದೆ ಕಣ್ಣೀರು ಸುರಿಸಿದನು. ಅದು ಅಲ್ಲದೆ ನೀವು ಬಂದ ಸಂದರ್ಭದಲ್ಲಿ ತಾವರೆ ನೈದಿಲೆ ಹೂಗಳ ಸುವಾಸನೆಯಿಂದ ಕೂಡಿದ ಅಕ್ಕಿಯೊಂದಿಗೆ ಬೇರೆ ಅಕ್ಕಿಯನ್ನು ಬೆರೆಸಿ ಅನ್ನವನ್ನು ಮಾಡಿ ಬಡಿಸಿದ್ದರಿಂದ ಅವನು ಸುವಾಸನೆಯ ಅನ್ನವನ್ನು ನುಂಗಿ ಉಳಿದ ಅನ್ನವನ್ನು ಉಗುಳುತ್ತಿದ್ದನು. ಇದೆಲ್ಲವೂ ಈ ಕ್ಷಣದಲ್ಲಿ ಆತನಿಗಾದ ಅವಸ್ಥೆಗಳು ಮಾತ್ರ ಎಂದು ಹೇಳಿದಳು. ಇದನ್ನು ಕೇಳಿದ ರಾಜನು ವಿಸ್ಮಯಗೊಂಡು, ಈತನ ಒಂದು ಕ್ಷಣದ ಸುಖಭೋಗವು ನನ್ನ ಎಲ್ಲಾ ಕಾಲದ ರಾಜ ಸುಖಗಳಿಗೆ ಸಮನಾಗಿದೆ. ಆದ್ದರಿಂದ ಲೋಕದಲ್ಲಿ ನಿಜವಾಗಿಯೂ ಈತನೇ ಪರಮಸುಖಿ ಎಂದು ಹೇಳಿ ರಾಜ ವೃಷಭಾಂಕನು ಸುಕುಮಾರನಿಗೆ ಅವಂತಿಯ ಸುಕುಮಾರನೆಂದು ಹೆಸರನ್ನಿಟ್ಟನು.